ನಮಸ್ಕಾರ ಸ್ನೇಹಿತರೆ, Krushi Kanasu YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ವನಕನಹಳ್ಳಿ ಗ್ರಾಮಕ್ಕೆ ಬಂದಿದ್ವಿ. ಇದು ಬಂದ್ಬಿಟ್ಟು ಆನೇಕಲ್ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲೊಂದು ಫ್ಲಾಟಿಗೆ ಬಂದಿದ್ದೀವಿ. ಇದು ಸುಮಾರು 1980ರಲ್ಲಿ ಇವ್ರು ಸ್ಟಾರ್ಟ್ ಮಾಡಿದಂತೆ ಸೇವಂತಿಗೆ ಫ್ಲಾಟು. ಬನ್ನಿ, ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. 1986ರಿಂದ ಅವರು ಯಾವ ತರ ಕಷ್ಟ ಪಟ್ಕೊಂಡು ಇದು ಮಾಡ್ಕೊಂಡ್ ಬಂದಿದ್ದಾರೆ ಫ್ಲಾಟ್ನ. ಪೂರ್ತಿ ಸಂಪೂರ್ಣ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನಮಸ್ತೆ ಸರ್, ನಿಮ್ ಪರಿಚಯ ಮಾಡ್ಕೊಳ್ಳಿ.
ನಮ್ಮದು ವನಕನಹಳ್ಳಿ ಸರ್. ನಾವು ಇಲ್ಲಿ ತೋಟ ಜಮೀನೆಲ್ಲ ನಮ್ಮದು ಮೆಣಸಿನಹಳ್ಳಿಯಲ್ಲಿ ಇರೋದು.
ವನಕನಹಳ್ಳಿ ಯಾವ ತಾಲೂಕು ಏನು?
ಆನೇಕಲ್ ತಾಲೂಕು. ನಮ್ಮ ಜಮೀನೆಲ್ಲ ಮೆಣಸಿನಹಳ್ಳಿಯಲ್ಲೇ.
ಈ ಸೇವಂತಿಗೆನ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು 86ರಿಂದ ಮಾಡ್ತಾ ಇದ್ದೀವಿ. 86ರಿಂದ ನಮ್ಗೆ ಅನುಭವ. ನಾವು ಈ ಸಲ ತುಂಬಾ ಸ್ವಲ್ಪ ಬೈಲು ಜಾಸ್ತಿ ಬೈಲು ಮಾಡಿದ್ವಿ. ಬೆಳೆ ಚೆನ್ನಾಗಿ ಬಂತು. ನಮ್ಗೆ ಒಂದು 5 ಲಕ್ಷ ಖರ್ಚು ಬಿತ್ತು. ಒಂದು 21 ಲಕ್ಷಕ್ಕೆ ನಾವು ತೋಟ ಮಾತ್ರ ಮಾಡಿದ್ದೀವಿ, ಬರೀ ಬೆಳೆಗೆ.
ಇದು ಎಷ್ಟು ಎಕರೆ ಮಾಡ್ಕೊಂಡಿದ್ದೀರಾ?
ಇದು 3.5 ಎಕರೆ ಬೆಳೆ ಐತೆ.
ಮೊದ್ಲಿಗೆ ಇದು ಸೇವಂತಿಗೆ ಮಾಡ್ಕೊಬೇಕಂದ್ರೆ ಆ ಹೆಂಗ್ ಮಾಡ್ಕೊಬೇಕು ಜಮೀನು ಎಲ್ಲ ನೀಟಾಗಿ?
ಜಮೀನು ಎಲ್ಲ ಉಳುಮೆ ಮಾಡ್ಬೇಕು. ಆಮೇಲೆ ನಾವು ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು. ಆಮೇಲೆ ನಾವು ಗೌರ್ಮೆಂಟ್ ಗೊಬ್ಬರ, ಮೂಟೆ ಗೊಬ್ಬರ ಎಲ್ಲ ಹಾಕೋಬೇಕು, ದಿಬ್ಬೊಡಿಸ್ಬೇಕು.
ಸಾಲು ಇದು ಎಷ್ಟಿಂದ ಎಷ್ಟು ಅಡಿ ಐತೆ?
ಇದು ನಾವು 8 ಅಡಿಗೆ ಇಟ್ಟಿದ್ದೀವಿ. ಹೊಸ ನೆಲ ಇದು ಜಮೀನು 8 ಅಡಿಗೆ ಇಟ್ಟಿದ್ದೀವಿ. 8 ಅಡಿಗೆ ಇಟ್ಟು ಈಗ ಎಷ್ಟು ಅಡಿ ಗ್ಯಾಪ್ ಬಂದೈತೆ ನೋಡಿ, ಬೆಳೆ ಎಷ್ಟು ಡೆವಲಪ್ಮೆಂಟ್ ಆಗಿದೆ.
ಜಾಸ್ತಿ ಅಳ್ಕೊಳತ್ತದ.
ಇದು ಗಾಳಿ ವಾತಾವರಣ ಹಿಂಗ ತೂರಿದ್ರೆ ರೋಗ ಬರೋದಕ್ಕೆ ಅವಕಾಶ ಇರೋದಿಲ್ಲ. ಹೂವ ಈ ರೀತಿ ಕ್ವಾಲಿಟಿ ಬರುತ್ತೆ. ನೋಡಿ, ಈ ರೀತಿ ಕ್ವಾಲಿಟಿ ಬರುತ್ತೆ ಹೂವ. ಅದರಿಂದ ನಾವು ಹತ್ರ ದಾಯ ಹತ್ರ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಬೇಗ ಇದಾಗಿ ನೋಡು ಈ ತರ ರೋಗಕ್ಕೆ ಆಶ್ವಾದಾಗಿ ಹೂವ ನೋಡಿ ಈ ತರ ಕಂಡಮ್ ಆಗುತ್ತೆ. ನೋಡಿ, ಈ ತರ ಕಂಡಮ್ ಆಗುತ್ತೆ ಹೂವ.
ನಾಟಿ ಯಾವ ತರ ಮಾಡ್ಕೊಂತೀರ ನೀವು ಇದು ಗಿಡ ಎಲ್ಲ ಸರ್?
ಇದು ನಾವು ಇದರಿಂದ ರಾಯಕೋಟೆಯಿಂದ ತರಿಸ್ತೀವಿ. ಇಲ್ಲಿ ನಮ್ಮ ಲೋಕಲ್ ಗುಡ್ನಳ್ಳಿ ಹತ್ರ ಹೊಸದಾಗಿ ನರ್ಸರಿ ಮಾಡಿದ್ದಾರೆ, ನಾವು ಅಲ್ಲಿಂದಾನೆ ತಗೊಂತ ಇದ್ದೀವಿ.
ಗಿಡ ತಂದ್ರೆ ಎಷ್ಟು ಅಡಿಗೆ ಒಂದೊಂದು ಇಡ್ತೀರಾ?
ಒಂದು ಕಾಲಡಿ 1.5 ಅಡಿಗೆ ಡ್ರಿಪ್ಪು ಪಾಯಿಂಟ್ ಐತೆ. 1.5 ಅಡಿಗೆ ಒಂದು ನಾರು.
ಈ ಪ್ಲಾಂಟ್ಗೆ ಎಷ್ಟು ಗಿಡಗಳು ತಂದ್ರಿ?
80,000.
80,000. ಇದು ಆಮೇಲೆ ಇದು ಡ್ರಿಪ್ ಸಿಸ್ಟಮ್ ಎಲ್ಲ ಯಾವ ತರ ಮಾಡ್ಕೊಬೇಕಿದು?
ಡ್ರಿಪ್ ಸಿಸ್ಟಮು ನಮ್ಮ ಅಂತ ಇವಾಗ ನಮ್ಮ ಹೊಂಡ ನೀರಲ್ಲಿ ನಮ್ಗೆ ನೀರ್ ಪ್ಲೆಜರ್ ಮೇಲೆ ಡಿಸಿಷನ್ಸ್. ಈಗ ನಾವು ಒಂದು ಗೇಟ್ ವಾಲ್ ಬಂದು 3.25 ಎಕರೆ ಮಡಗಿದ್ದೀವಿ. ಈಗ ಅದೊಂದು ಪಾರ್ಟಿಷನ್, ಈಗ ನೋಡಿಸ್ನಲ್ಲ ಅಲ್ಲಿ ಪೈಪ್ ಲೈನ್, ಅದೊಂದು ಪಾರ್ಟಿಷನ್. ಪುನಃ ಇದ್ ಕಡೆ ಎರಡಿದೆ, ಇದು ಇದ್ ಕಡೆಗೆ ಒಂದು ಪೈಪ್ ಲೈನ್ ಬರುತ್ತೆ ನೋಡಿ, ಅಲ್ಲೇ ಡಬಲ್ ಕಾಣುತ್ತೆ. ಆಮೇಲೆ ಪುನಃ ಅದಕ್ಕೆ ಎರಡೇ ಪಾರ್ಟಿಷನ್ ಅದು, ಅವೆರಡು.
ಅಲ್ಲಿ ನಾವು ಬೋರ್ ಮೋಟ್ರು ಡೈರೆಕ್ಟು ಸಂಪಿಗೆ ಬಿಡ್ತೀವಿ ಹೊಂಡಾಗೆ. ಹೊಂಡಾಗೆ ತನಿ ಮೋಟ್ರ್ ಹಾಕಿದ್ದೀವಿ. ಅದು ನಮ್ಗೆ ಎಷ್ಟು ನೀರು ಪ್ಲೆಜರ್ ಬೇಕೋ ಅಷ್ಟು ಗೇಟ್ ವಾಲಲ್ಲೇ ನಾವು ಫಿಕ್ಸ್ ಮಾಡ್ಕೋಬೋದು.
ಈ ಸೇವಂತಿಗೆನ 86 ಇಸ್ವಿಯಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ನಾವು ಆವಾಗ್ಲಿಂದ ಮಾಡ್ತೀವಿ.
ನೀವು ಅನುಭವ ಕಂಡಂಗೆ ಇಷ್ಟು ವರ್ಷ ಸೇವಂತಿಗೆಯಲ್ಲಿ ಏನಾನ ಲಾಭ ನಷ್ಟ?
ನಾವು ಯಾವತ್ತೂ ಲಾಸ್ ಆಗಿಲ್ಲ, ಯಾವತ್ತೂ ನಾವು ಕಾಸು ನೋಡಿದ್ದೀವಿ ಶಾಮಂತಿಯಲ್ಲಿ.
ಇದು ಹೆಚ್ಚಾಗಿ ಯಾವ ತಿಂಗಳಲ್ಲಿ ಬೆಳಿಬೋದು ಇದು?
ಇದು ಜನವರಿ ಫೆಬ್ರವರಿಯಲ್ಲಿ ನಾಟಿ ಮಾಡಬೇಕು ಬಂದಿದೆ. ಈಗ ನಾವು ನವೆಂಬರ್ ಡಿಸೆಂಬರ್ ಅಲ್ಲಿ ಉಣ್ಬೇಕಂದ್ರೆ ಒಂದ್ ಎಕರೆಗೆ ಒಂದ್ 80,000 ರೂಪಾಯಿ ಖರ್ಚು ಬರುತ್ತೆ ಲೈಟಿಂಗ್ಸ್ಗೆ. ಲೈಟಿಂಗ್ ಅಲ್ಲಿ ಬೆಳಿಬೇಕು ನಾವು. ನಾವೇನ್ ಮಾಡಿದ್ವಿ, ಇವಾಗ ಫೆಬ್ರವರಿಯಲ್ಲಿ ಹಾಕಿದ್ವಿ, ನಾಟಿ ಮಾಡಿದ್ದು. ಫೆಬ್ರವರಿಯಿಂದ ಮಾಡಿದ್ದಕ್ಕೆ ಇವಾಗ ಗೌರಿ ಹಬ್ಬಕ್ಕೆ ಲಾಸ್ಟ್ ಆಗುತ್ತೆ.
ಮೊಗ್ಗಾಗದೆ ಯಾವಾಗದೆ?
ಅದು ನಾಟಿ ಮಾಡಿ 2 ತಿಂಗಳಿಗೆಲ್ಲ ತಲೆ ಮೇಲೆ ಮಗ್ಗು ಬಂದ್ಬಿಡುತ್ತೆ.
ನಾಟಿ ಮಾಡಿ ಎಷ್ಟು ದಿನಕ್ಕಾಗುತ್ತೆ? ನಿಮಗೆ
ಸೊಸಿನಲ್ಲೇ ಒಂದು ಬಟಾಣಿ ಗಾತ್ರ ಮಗ್ಗು ಬಂದ್ಬಿಡುತ್ತೆ.
ಮೊಗ್ಗಾಗಿ ಇಳುವರಿ ಎಷ್ಟು ದಿನಕ್ಕಾಗುತ್ತೆ?
ಆಮೇಲೆ ಒಂದ್ ತಿಂಗಳು ಟೈಮ್ ತಗೊಂಡದ್ದು, 3 ತಿಂಗಳಿಗೆ ರನ್ನಿಂಗ್ ಬಂದ್ಬಿಡ್ತೈತೆ.
ಒಂದು ತಿಂಗಳ ಟೈಮ್. ಆಮೇಲೆ ಎಷ್ಟು ತಿಂಗಳು ಇದು ಕಂಟಿನ್ಯೂ ಇದು
ಪುನಃ ಆಮೇಲೆ 2 ತಿಂಗಳು ನಮ್ಗೆ ಡೈಲಿ ವರ್ಕ್.
ಡೈಲಿ ವರ್ಕ್ ಆಗುತ್ತಾ? ಎಷ್ಟು ದಿನಕ್ಕೆ ಒಂದ್ಸಲ ಕೊಯ್ಲಿಕ್ಕೆ ಹೋಗ್ತೀರಾ?
7 ದಿನಕ್ಕೆ ಒಂದ್ಸಲಿ ಕೊಯ್ಲು.
ಈಗ ರೇಟ್ ಎಲ್ಲ ಯಾವ ತರ ಐತೆ?
ಈಗ ಸ್ಟಾರ್ಟಿಂಗ್ ಅಲ್ಲಿ ಒಳ್ಳೆ ರೇಟ್ ಆಯ್ತು, ಹಬ್ಬದಲ್ಲಿ ರೇಟ್ ಆಯ್ತು, ಇತ್ತೀಚೆಗೆ ಸ್ವಲ್ಪ ಡೌನ್ ಆಗಿದೆ.
ಹೆಚ್ಚಾಗಿ ಶ್ರಾವಣ ಟೈಮಲ್ಲಿ ಬಂದ್ರೆ ಒಳ್ಳೆ
ಆ ಟೈಮಿಂಗ್ಸ್ಗೆ ಇದು ಸೀಸನ್, ಆ ಟೈಮಿಂಗ್ಸ್ಗೆ ಸೀಸನ್ ಇದು. ಆ ಟೈಮಲ್ಲಿ ರೈತನಿಗೇನು ಮೋಸ ಆಗಲ್ಲ. ಓನ್ ಮಾಡಿದ್ರೆ, ಕೂಲರ್ ಓನ್ ಇದ್ದು ಓನ್ ಮಾಡಿದ್ರೆ ಒಳ್ಳೆ ಪ್ರಾಪರ್ಟಿ.
ಇದರಲ್ಲಿ ಅರಿಶಿನ ಬಣ್ಣ ಐತಲ್ಲ, ಇದು ಮತ್ತೆ ಇದ್ರ ಅದೇ ಅದ್ರಲ್ಲೇನೆ ವೈಟ್ ಬಂದಿದೆಯಲ್ಲ, ಯಾವ ತರ
ಇದು ನಾರ್ ಮಿಕ್ಸಿಂಗ್ ಬರುತ್ತೆ, ನಾರಲ್ಲೇ ಮಿಕ್ಸ್ ಬರುತ್ತೆ.
ಬರುತ್ತಾ? ಈ ಸೇವಂತಿಗೆಲ್ಲ ಯಾವ ಕಲರ್?
ಇದರಲ್ಲಿ ಶೆಂಟೆಲ್ಲ ಬರುತ್ತೆ, ಆಮೇಲೆ ಮಾರಿಗೋಲ್ಡ್ ಬರುತ್ತೆ, ರಾಜಾ ಮಾಲ್ ಬರುತ್ತೆ, ಇದು ವೈಟ್ ಬರುತ್ತೆ. ಇಷ್ಟು ಈಗ ಬರ್ತಾ ಐತೆ.
ನೀವು ಹೆಚ್ಚಾಗಿ ಇದೇ ಕಲರ್ ಬೆಳಿ.
ನಾವು ಜಾಸ್ತಿ ಶೆಂಟೆಲ್ಲಾನೆ. ಈ ಸಲ ಚೇಂಜ್ ಮಾಡೋಣ, ಮಾರಿಗೋಲ್ಡ್ ಇಡೋಣ ಅಂತ. ಈಗನೇ ಅದು ಹೂವು ದಿಂಡು ಬರುತ್ತೆ, ರೇಟು ಒಂದು 10 ರೂಪಾಯಿ 20 ರೂಪಾಯಿ ರೇಟ್ ಕಮ್ಮಿ, ಅದು ಕಮ್ಮಿ ಇದೆ.
ಅಲ್ಲ, ಇದಕ್ಕೂ ಅದಕ್ಕೆ ಏನ್ ವ್ಯತ್ಯಾಸ ಇರುತ್ತೆ? ಇದಕ್ಕೂ ಅದಕ್ಕೂ ಜಾಸ್ತಿ ಇರುತ್ತಾ? ಇದು ಜಾಸ್ತಿನಾ?
ಅದರಿಂದ ನಾವು ರೈತರು ಇದನ್ನೇ ಜಾಸ್ತಿ ಇದು ಮಾಡ್ತೀವಿ.
ಇದು ಕಳೆ ಎಲ್ಲ ಬರ್ಬಾರ್ದು ಅಂದ್ರೆ ಯಾವ ತರ ಮುನ್ನೆಚ್ಚರಿಕೆ ತಗೊಳ್ತೀರಿ ನೀವು?
ಕಳೆ ಎಲ್ಲ ಬರಬಾರ್ದು ಅಂದ್ರೆ ಸಣ್ಣ ಮೊಳಕೆ ಬಂದಾಗೆ ನಾವು ಅತಿ ಕಮ್ಮಿ ಇದ್ದಾಗ ಜನ ಕಮ್ಮಿ ಹಿಡಿತಾರೆ. ಅವಾಗ ಕಮ್ಮಿ ಜನನ್ ಬಿಟ್ಟು ನಾವು ನೀಟಾಗಿ ಸ್ವಚ್ಛತಾ ಮಾಡ್ತೀವಿ.
ಇವಾಗ ಇದು ಹರಡ್ಕೊಂಡಿರುತ್ತಲ್ಲ, ಆ ಕಳೆ ಬರಲ್ವ ಅದು?
ಅದು ಬರೋದಿಲ್ಲ, ಈ ನೆರಳು ಮುಚ್ಕೊಬಿಡುತ್ತಲ್ಲ. ಇವಾಗ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು 2 ವೈರ್ ಹಾಕಿರ್ತೀವಿ, ಅಲ್ಲೇ ತ್ಯಾವ ಕೊಡೋದು ಅದು. ಈ ಬೀದಿಯಲ್ಲಿ ಮಳೆ ಬಿದ್ದಾಗ ಮಾತ್ರ ನೋಡಿ ಈ ತರ ಕಸ ಬೀಳುತ್ತೆ, ಆಗ ನಾವು ಕ್ಲೀನ್ ಮಾಡ್ಕೋಬೇಕು.
ಇದಕ್ಕೆ ನೀರೆಲ್ಲ ಹೆಚ್ಚಾಗಿ ಬೇಕಾ ಯಾವ ತರ?
ನೀರು ನಾರ್ಮಲ್ ನೀರು.
ನಾರ್ಮಲ್ ಆಗಿ ಎಷ್ಟು 2 ದಿನಕ್ಕೆ ಒಂದ್ಸಲ ಬಿಡ್ತೀವಿ?
ಈ 2 ದಿನ 3 ದಿನಕ್ಕೆ ಒಂದ್ಸಲ ಬಿಡ್ತೀವಿ, ವಾರಕ್ಕೆ 2 ಕೋಟ.
ಇದರಲ್ಲಿ ಮುನ್ನೆಚ್ಚರಿಕೆ ಅಂದ್ರೆ ರೋಗಗಳು ಯಾವ ತರ ಕಾಣಿಸ್ಕೊಳುತ್ತೆ?
ಮೈನ್ ಬರೋದು ಇದ್ರಲ್ಲಿ ಮೊಗ್ಗು ರೋಗ, ಸುರುಗು ರೋಗ.
ಅದು ಬರಬಾರ್ದು ಅಂದ್ರೆ ನೀವು ಯಾವ ತರ
ಮೈನ್ ಔಷಧಿ ನಾವು ಮುನ್ನೆಚ್ಚರಿಕೆಯಾಗಿ ಔಷಧಿ ಹೊಡ್ಕೋಬೇಕು.
ಮುಂಚೆನೆ ಹೊಡಿತೀರಾ? ಅದು ಬರೋಕ್ ಮುಂಚೆನೆ?
ಸ್ಟಾರ್ಟಿಂಗ್ ಇಂದ ನಾವು ಔಷಧಿ ಹೊಡ್ಕೊಂಡ್ ಬರ್ಬೇಕು. ನಾವು ಔಷಧಿ ಹೊಡ್ಕೊಂಡ್ ಬಂದಿಲ್ಲ ಅಂದ್ರೆ ನಮ್ದು ತೋಟ ಕಂಪ್ಲೇಂಟ್ ಬರುತ್ತೆ. ಹೂವನೂ ಕೊಯ್ಯೋದಿಲ್ಲ. ಈ ಹೂವ ಹಿಂದೆಗಡೆ ನೋಡಿ ಈ ತರ ಇಲ್ಲಿ ಈ ತರ ಹಸಿರು ಬರೋದಿಲ್ಲ, ಫುಲ್ಲು ಬ್ಲಾಕ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಬಜಾರಲ್ಲಿ ಓಡೋದಿಲ್ಲ.
ಹಸಿರು ಬಂದ್ರೆ ಚೆನ್ನಾಗಿದೆ ಗಿಡ ಅನ್ನೋದು.
ನೋಡಿ, ಇದು ಪಕ್ಕ ನಂಬರ್ 1 ಕ್ವಾಲಿಟಿ.
ಹ್ಮ್
ಆ ತರ ಹಸಿರು ಇರಬೇಕು ದಿಂಡು, ಹಿಂದೆಗಡೆ ದಿಂಡು.
ಓಕೆ.
ಈಗ ಮೆಡ್ರಾಸ್ ದೊಡ್ಡ ತಿರುಪತಿಗೆಲ್ಲ ಹೋಗ್ತೈತೆ ನಮ್ಮ ಅದೇ ಈ ತೋಟದ.
ಬೇರೆ ಕಡೆ ಎಲ್ಲ ಹೋಗ್ತಿದೆ ಇಲ್ಲಿ.
ಮೆಡ್ರಾಸು ದೊಡ್ಡ ತಿರುಪತಿ ಎಲ್ಲ ಹೋಗ್ತೈತೆ.
ಹಾ.
ನಮ್ದು ಇದುವರೆಗೂ ಇನ್ನ ಕಂಪ್ಲೇಂಟ್ ಬಂದಿಲ್ಲ.
ಹ್ಮ್. ನೀವೆಲ್ಲ ಉಂಡ ಗುತ್ತಿಗೆ ಕೊಟ್ಬಿಡ್ತೀರಾ? ಇದು ಗೊಬ್ಬರ ಎಲ್ಲ ಯಾವ್ಯಾವ ಗೊಬ್ಬರ ಏನಂತಾರ ಕೊಡ್ತೀರಾ?
ನಾವು ತಿಪ್ಪೆ ಗೊಬ್ಬರ ಕೊಡ್ತೀವಿ, ಆಮೇಲೆ DAP 16-20,
ಹೆಚ್ಚಾಗಿ ಏನು ಗೊಬ್ಬರ ಕೇಳಲ್ಲ ಒಂದ್ಸತಿ.
ಕೊಟ್ಟಿಗೆ ಮೈನ್ ಕೊಟ್ಟಿಗೆ ಗೊಬ್ಬರ ಕೊಡ್ಬೇಕು, ಆಮೇಲೆ ಡ್ರಿಪ್ ಗೊಬ್ಬರ ಬಿಡ್ಬೇಕು.
ಹ್ಮ್. ಡ್ರಿಪ್ ಜೊತೆ ಕೊಡ್ತೀರಾ?
ಡ್ರಿಪ್ ಅಲ್ಲಿ ಬಿಡ್ತೀವಿ ಗೊಬ್ಬರ.
ಈಗೆಲ್ಲ ಇವಾಗ ಸದ್ಯಕ್ಕೆ ಎಷ್ಟು ಕೊಯ್ಲು ಕೊಯ್ದಿದ್ದೀರಾ?
ಈಗ 7-8 ಕೊಯ್ಲಾಗೈತೆ.
8 ಕೊಯ್ಲಿಗೆ.
8 ಕೊಯ್ಲಾಗಿ ಇನ್ನ ಇಷ್ಟು ಸರ್ಕೈತೆ.
ಹ್ಮ್.
ಶಾಂಪಲ್ ಇಂದ 8 ಕೊಯ್ಲಾಗೈತೆ, ಈಗೂ ಇಷ್ಟು ಸರ್ಕೈತೆ ನಮ್ಮ ತೋಟದಲ್ಲಿ.
ಹ್ಮ್. ಒಂದು ಕೊಯ್ಲಿಗೆ ಎಷ್ಟು ಟನ್ ಬರುತ್ತೆ ಇದು?
ಮೊನ್ನೆ ಹಬ್ಬದ ಟೈಮಲ್ಲಿ ಇದರಲ್ಲಿ ಒಂದ್ರಲ್ಲಿ ಈ 2.5 ಎಕರೆ ಒಂದ್ರಲ್ಲಿ 13 ಟನ್ನು ಹೂವು ಬಂದಿತ್ತು.
ಹ್ಮ್. ಅದಕ್ಕೆ ಮುಂಚೆ
ಅದಕ್ಕೆ ಮುಂಚೆ 6 ಟನ್ನು, 7 ಟನ್ನು, 5 ಟನ್ನು ಈ ಲೆಕ್ಕಾಚಾರದಾಗ ಬರೋದೈತೆ.
ಈ ಟನ್ನೇಜ್ ತಗೊಂಡ ತರ ಅವರು ಅಮೌಂಟ್ ಕೊಡ್ತಾರ ಹೆಂಗೆ?
ಇಲ್ಲ ಇಲ್ಲ, ನಮ್ಗೆ ಆತಿರ ಇಲ್ಲ.
ಆ ಥರ
ಒಟ್ಟು ಟೋಟಲ್ 3.5 ಎಕರೆ ನಾವು ಒಟ್ಟು ಟೋಟಲ್ ಇವಾಗ ಒಂದು ದನ ವ್ಯಾಪಾರ ಮಾಡ್ದಂಗ, ಏನ್ ಬೆಲೆ ಹೇಳ್ತೀಯಪ್ಪ ಈ ದನ, ಆ ಲೆಕ್ಕಾಚಾರದಲ್ಲಿ ಟೋಟಲ್ ಪೇಮೆಂಟ್.
ಟೋಟಲ್ ಒಂದೇ ಸಲ. ಹ್ಮ್. ಒಟ್ಟು ಅದು ಎಷ್ಟು ಜನ ಕೊಯ್ಲಿ ಬರಲಿ ಅವ್ರವ್ರು.
ಅವ್ರ ಪಾಡು, ಲಾಭನೂ ಅವ್ರದೇ, ಲಾಸು ಅವ್ರದೇ. ನಮ್ಗೆ 2 ಕಂತು ಇಲ್ಲ 3 ಕಂತು ಅಮೌಂಟ್ ಕೊಡ್ತೀನಿ ಅಂತ ಅವ್ರ ಅಗ್ರಿಮೆಂಟ್ ಬರ್ಕೊಂತಾರೆ.
ಹ್ಮ್ ಹ್ಮ್
ಈ ಇಷ್ಟನೇ ತಾರೀಕು, ಈ ತಾರೀಕು ಆದ್ಮೇಲೆ ಇಷ್ಟನೇ ತಾರೀಕು, ಈ ತಾರೀಕು 5 ಲಕ್ಷ ಕೊಡ್ತೀವಿ, ಇನ್ನು ಇಷ್ಟನೇ ತಾರೀಕು 10 ಲಕ್ಷ ಕೊಡ್ತೀವಿ, ಇನ್ನು ಉಳ್ದಿದ್ ಫೈನಲ್ಲು ಸೆಟಲ್ಮೆಂಟು ಇಷ್ಟನೇ ತಾರೀಕು ಅಂತ ಅವರು ಒಂದು ಸ್ಲಿಪ್ ಕೊಡ್ತಾರೆ, ನಮ್ಗೊಂದು ಸ್ಲಿಪ್ ಕೊಡ್ತಾರೆ.
ಹ್ಮ್. ಇವಾಗ ನೀವು ದಲ್ಲಾಳಿ ಕೊಡೋದು ಏನಕ್ಕಂತ, ನೀವೇ ತಗೊಂಡೋಗಿ ವ್ಯಾಪಾರ ಮಾಡ್ಬೋದಲ್ಲ?
ನಾವು ತಗೊಂಡೋಗಿ ವ್ಯಾಪಾರ ಮಾಡ್ಬೇಕಂದ್ರೆ ಕೂಲರ್ ಸಮಸ್ಯೆ.
ಹ್ಮ್.
ಇವಾಗ ಇಷ್ಟು ಮೈದಾನ ನಾವು ಕುಯ್ಬೇಕಂದ್ರೆ ಕನಿಷ್ಠ 200 ಜನ ಬೇಕು.
ಬೇಕಾಗುತ್ತೆ.
200 ಜನ ನಮ್ಮ ಹಳ್ಳಿಯಲ್ಲಿ ಇಲ್ಲ. ಈಗ ನಮ್ಮಂತ ರೈತರು ಸುಮಾರು ಒಂದು 10-15 ಜನ 20 ಜನ ಹಾಕಿರ್ತಾರೆ.
ಹ್ಮ್ ಹ್ಮ್.
ಒಂದ್ 20 ಜನ ಕೂಲಿಯರಿದ್ದಾರೆ ನಮ್ಮೂರಲ್ಲಿ. ಇವಾಗ ನಿಮಗ್ ಬೇಕಾದವ್ರು ನಿಮ್ಗೂ ಬರ್ತಾರೆ, ನಮ್ಗ್ ಬೇಕಾದವ್ರು ನಮ್ಗ್ ಬರ್ತಾರೆ, ಅವ್ರಿಗೆ ಬೇಕಾದವ್ರು ಓನ್ ಅವರು ಮಾಡಿರ್ತಾರೆ ಪಾಪ.
ಅದೇ ಆಳ್ ನಂಬ್ಕೊಂಡ್ರೆ ಆಗಲ್ಲ ಅಂತ.
ಇವಾಗ ನಾವು ಅದು ರಿಸ್ಕೇ ಬೇಡ.
ಹ್ಮ್.
ಇವಾಗ ಅಕಸ್ಮಾತ್ ಜಡಿ ಪಡಿ ಮಳೆ ಹಿಡ್ಕೊಂತು ಆ ಟೈಮಲ್ಲಿ ಹೂವು ಎಲ್ಲ ಹೋಗ್ಬಿಡ್ತೈತೆ, ಹಣ್ಣಾಗೋಗ್ಬಿಡ್ತೈತೆ.
ಹೌದು. ಅವಾಗ ರೋಗ ಬಿದ್ದುಬಿಡುತ್ತೆ ಏನೋ ಮಳೆಗೆ
ಆ ಟೈಮಲ್ಲಿ ಏನಾಗುತ್ತೆ, ನಾವು ಹೂವು ಬಿಡಿಸಿಲ್ಲ ಅಂದ್ರೆ ನೋಡಿ ಈ ರೀತಿ ಹಣ್ಣಾಗೋಗ್ಬಿಟ್ಟು ಕೂಲರ್ಗೂ ಕೊಡಂಗಿಲ್ಲ, ನಾವು ತಿನ್ನಂಗಿಲ್ಲ, ನೋಡಿ ಈ ರೀತಿ ಆಗುತ್ತೆ.
ಇವಾಗ ನೀವು ಅವ್ರ ದಲ್ಲಾಳಿಗಳ ಹತ್ರ ಅಗ್ರಿಮೆಂಟ್ ಮಾಡ್ಕೊಂತೀರಲ್ಲ, ಇದು ಹೂವ ಅವ್ರ ರೇಟ್ ಲಾಭ ಆಗ್ಲಿ ನಷ್ಟ ಆಗ್ಲಿ ನಿಮ್ಗೆ ಕೊಡ್ತಾರ ಆ ತರ?
ಕೊಡ್ತಾರೆ. ಆದ್ರೂ ಮೆಡ್ರಾಸ್ ಅವ್ರು ಕೊಟ್ರೆ ಏನಾಗುತ್ತೆ ಅಂದ್ರೆ ಅವರು ಹೊಸ ಜನ ಅಲ್ಲ, ಅವರು ನೀಟಾಗಿ ನಮ್ಗೆ ಔಷಧಿ ಕೊಡ್ಸಲ್ಲ, ನಾವು ಹೊಡಿಯಲ್ಲ.
ಹ್ಮ್ ಹ್ಮ್
ನಾವು ಅವ್ರಿಗೆ ಮಾರಿದ ದಿವಸನೇ ಅವ್ರದ್ದು ಔಷಧಿ ಕೊಡೋದು, ಗೊಬ್ಬರ ಕೊಡೋದೆಲ್ಲ ಅವ್ರ ಜವಾಬ್ದಾರಿ. ಅವ್ರು ಕೊಟ್ರೆ ನಾವು ಮಾಡ್ಕೊಡಂಗೆ. ಅವ್ರ ಮಾರಿದ ಮೊದ್ಲೆಲ್ಲ ನಮ್ದೇ ಜವಾಬ್ದಾರಿ. ಅದಕ್ಕೆ ಏನಾಗ್ತೀರಿ ಬಂಡವಾಳ ಎಲ್ಲ ನಮ್ದೇ ಇದು ಜವಾಬ್ದಾರಿ.
ಇವಾಗ ಅವ್ರು ಬಂದು ತಗೊಳಕ್ ಬರ್ತಾರಲ್ಲ, ಏನು ಹೂವ ಮಗ್ಗಿದಾಗ ಬರ್ತಾರ ಇಲ್ಲ ಗಿಡ ತಗೊಳಕ್ ಬರ್ತಾರ?
ಶಾಂಪಲ್ ಸ್ಟೇಜ್ಗೆ ಬಂದ್ಬಿಡ್ತಾರೆ.
ಹಾ, ಫ್ಲಾಟ್ ನೋಡ್ಬಿಟ್ಟು ಅವ್ರಿಗೆ.
ಶಾಂಪಲ್ ಅಂದ್ರೆ ಇವಾಗ ನಾವು ಕೈ ಇಕ್ಕಿದ್ರೆ 200 ಕೆಜಿ ಸಿಗ್ತದ, 500 ಕೆಜಿ ಸಿಗ್ತದ ಅನ್ನೋ ರೇಂಜ್ ಅಲ್ಲಿ ಬಂದು ಅವರು ಮಾತಾಡ್ಬಿಟ್ಟು ನಮ್ಗೆ ಅಡ್ವಾನ್ಸ್ ಮಾಡ್ಕೊಳೋದು.
ಹ್ಮ್ ಹ್ಮ್ ಹ್ಮ್
ಅವರು ಶಾಂಪಲ್ ಬರ್ದಿದ್ದು ಅವರು ಅಡ್ವಾನ್ಸ್ ಕೊಡೋದಿಲ್ಲ. ಇನ್ನ 20 ದಿನ ಕಾಯ್ಬೇಕು, ತಿಂಗಳು ಕಾಯ್ಬೇಕು ತೋಟಕ್ಕೆ ಅಂದ್ಬಿಟ್ಟು ಅವ್ರೇನ್ ಮಾಡ್ತಾರೆ ಅಂದ್ರೆ ಒಂದ್ 500 ಕೆಜಿ ಸಿಕ್ಕೋ ಸ್ಟೇಜ್ ಅಲ್ಲಿ ಬಂದು ನಮ್ಮ ಹತ್ರ ಬೆಲೆ ಮಾತಾಡಿ ನಮ್ಗೆ ಅಡ್ವಾನ್ಸ್ ಕೊಟ್ಟು ಆಮೇಲೆ ಅವ್ರ ಜವಾಬ್ದಾರಿ ತಗೊಂತಾರೆ ತೋಟ.
ಹ್ಮ್ ಹ್ಮ್. ಅಂದ್ರೆ ಒಂದು ಲಾಸ್ಟ್ ಟೈಮ್ ಎಲ್ಲ ಸ್ವಲ್ಪ ಹೂವಗಳು ಲಾಸ್ ಆಯ್ತು ಅಂತಾರೆ.
ಅದು ಅವ್ರು ಅನ್ನೋದು ಸಹಜ, ಅವ್ರ ಆ ಮಾತು ಹೇಳೋದು ಸಹಜ.
ಹಾ.
ಅವ್ರು ಎಷ್ಟೇ ಲಾಭ ಮಾಡಿರ್ಲಿ ಫೈನಲ್ ಅಲ್ಲಿ 2 ಲಕ್ಷ 3 ಲಕ್ಷ ಹಿಡ್ಕೊಳೋದು ಸಹಜ.
ಹ್ಮ್ ಹ್ಮ್
ಆಮೇಲೆ ನಾವೇನ್ ಮಾಡಿದ್ವಿ, ಈಗ ನಮ್ಮ ಲೋಕಲ್ ನಮ್ಮವ್ರಿಗೆ ಕೊಟ್ಟಿದ್ದೀವಿ, ಅವ್ರು ಇನ್ನ ನಾವು ಹಾಕ್ಕೊಟ್ಟಿದ್ದೀವಿ, ನಿಮ್ಗೇನು ಅದು ಮೋಸ ಮಾಡಲ್ಲ, ನಿಮ್ ದುಡ್ಡಿಗೆ ಇನ್ನ ಹಾಕ್ಕೊಡ್ತೀವಿ, ನಮ್ಗೂ ದೇವರು ಒಳ್ಳೇದ್ ಮಾಡೋೈತೆ ಅಂತ ಈಗ ನಮ್ಮ ಹತ್ರ ತಗೊಂಡಿರೋರು ಈ ಮಾತು ಹೇಳಿದ್ದಾರೆ.
ಹ್ಮ್. ಇವಾಗ ಈ ಸಸಿ ನೆಡಿರ್ತೀರಲ್ಲ, ಇದು ಒಂದ್ ಬೆಳೆಗೆ ಅಷ್ಟೇನಾ ಸಸಿನ?
ಇನ್ನ ಅಷ್ಟೇ, ಇದೊಂದೇ ಬೆಳೆ.
ಅಷ್ಟೇನಾ? ತಿರ್ಗಾ ಅದ ಮತ್ತೆ ನೀಟು ಮಾಡಿ ಮತ್ತೆ ತಿರ್ಗಾ ಹಾಕ್ಬೇಕಾ?
ಮತ್ತೆ ತಿರ್ಗಾ ಉಳುಮೆ ಮಾಡ್ಬೇಕು.
ಹ್ಮ್. ಇದು ಒಂದ್ಸಲ ಗಿಡ ತಂದ್ರೆ ಒಂದು ಇಳುವರಿಗೆ ಅಷ್ಟೇ ಇದು, ಒಂದೇ ಬೆಳೆ.
ಒಂದೇ ಬೆಳೆ, ಒಂದೇ ಬೆಳೆ.
ಹಾ.
ಈ ಬೆಳೆ ಆಯ್ತಲ್ಲ, ಈಗ ಮೊಗ್ಗೆಲ್ಲ ಕಂಪ್ಲೀಟ್ ಆದ್ಮೇಲೆ ನಾವು ಗಿಡನ ಈ ಡ್ರಿಪ್ ವೈರ್ ಎಲ್ಲ ಎಳ್ಕೊಂಡ್ಬಿಡ್ತೀವಿ ಹೊರಗಡೆ.
ಹ್ಮ್ ಹ್ಮ್. ಹೌದು.
ಈಗ ಡಬಲ್ ವೈರ್ ಹಾಕಿದೀವಲ್ಲ, ಹೊರಗಡೆ ಎಳ್ಕೊಂಡ್ಬಿಡ್ತೀವಿ. ಆಮೇಲೆ ರೋಟ್ರ್ ಹಾಕ್ಸ್ಬಿಡ್ತೀವಿ.
ಓಕೆ.
ಆಮೇಲೆ ನಮ್ಗ್ ಇಷ್ಟ ಏನೋ ನಮ್ಮ ಅದೃಷ್ಟ ಟಮಾಟ ಇಕ್ತೀವೋ ಇಲ್ಲ ಕ್ಯಾರೆಟ್ ಇಕ್ತೀವೋ ಇಲ್ಲ ಏನೋ ಒಂದು.
ಒಂದ್ ಫ್ಲಾಟ್ ಅಲ್ಲಿ ಇವಾಗ ಆಲ್ರೆಡಿ ನೀವು ಇಕ್ಕಿರ್ತೀರಲ್ಲ, ಅದೇ ಬೆಳೆ ಮತ್ತೆ ಇಟ್ರೆ ಚೆನ್ನಾಗ್ ಬರಲ್ಲ ಅಂತ ಹೇಳ್ತಾರೆ.
ಅದು ನಮ್ಮ ಕೊಟ್ಟಿಗೆ ಗೊಬ್ಬರನಲ್ಲಿ ಡಿಪೆಂಡ್.
ಭೂಮಿ ಮೇಲೆ ಹೋಗುತ್ತೆ.
ಅದು ಕೆಬ್ಬೆನೆಲ್ಲ ಆದ್ರೆ ಮಾಡ್ಬೋದು. ಈ ಮರಳೆಲ್ಲ ಅಂದ್ರೆ ಜಾಸ್ತಿ ಮಳೆ ಬಿದ್ರೆ ಅದು ತಡಿಯಲ್ಲ ಭೂಮಿ ತ್ಯಾವನ. ಈ ಕೆಬ್ಬೆನೆಲ್ಲ ಅಂದ್ರೆ ಮಳೆ ಎಷ್ಟು ಹೊಡೆದ್ರು ಅದು ಇನ್ನಾನು ಪ್ರೋಸೆಸ್ಸು ಕೊಡ್ತದೆ ಬೆಳೆಗ ಕೆಬ್ಬೆನೆಲ್ಲ.
ಇವಾಗ ಕೊನೆದಾಗಿ ನೀವು ರೈತರುಗಳಿಗೆ ಏನ್ ಹೇಳ್ತೀರಿ? ಇದರ ಎಲ್ಲ ಲಾಸು ಆ ತರ ಆ ಬೆಳೆ ಈ ಬೆಳೆ ಇಕ್ಕ ಬದಲು ನೀವು ಇಷ್ಟು ವರ್ಷ ಸೇವಂತಿಗೆಯಲ್ಲಿ ಅನುಭವ ಕಂಡಿದ್ದೀರಾ, ಉತ್ತಮವಾದ ಒಳ್ಳೆ ಆಯ್ಕೆ ಮಾಡ್ಕೊಂಡ್ ಬೆಳೆದ್ರೆ ರೈತರು ಯಾವತ್ತೂ ನಷ್ಟ ಆಗಲ್ಲ.
ಇನ್ನ ಒಂದು ಸರ್, ಇದು ನಮ್ಮ ರೈತರಿಗೆ ಏನ್ ಹೇಳ್ತೀನಿ ಅಂದ್ರೆ, 1 ಎಕರೆ ಅರ್ಧ ಎಕರೆ ಮುಕ್ಕಾಲ್ ಎಕರೆ ಮಾಡಕ್ ಹೋದ್ರೆ ರೈತನಿಗೆ ಏನು ಸಿಗೋದಿಲ್ಲ.
ಹೌದು.
ರೈತನ ಯಾವತ್ತಿದ್ರು ದೊಡ್ಡದಾಗ ಮಾಡ್ಬೇಕು, ದೊಡ್ಡದಾಗ ಎತ್ಕೋಬೇಕು. ಈ ಚಿಕ್ಕದಾಗ ಅರ್ಧ ಎಕರೆ ಮುಕ್ಕಾಲ್ ಎಕರೆ ಮಾಡಕ್ ಹೋದ್ರೆ ನಾವು ಕೂಲಿಯರ್ಗ, ಮದ್ದ ಅಂಗಡಿಯವ್ರಿಗ, ಗೊಬ್ಬರದ ಅಂಗಡಿಯವ್ರಿಗ ಅವ್ರಿಗ ಹಂಚ್ಬೇಕಲ್ಲ.
ಹ್ಮ್
ಇವಾಗ ಮೂವರು ನಾಲ್ಕು ಜನ ಸಾಕ್ಬೇಕಲ್ಲ.
ಹ್ಮ್
ಒಂದು ಮದ್ದಂಗಡಿಯವರು, ಎರಡನೇದು ಕೂಲಿಯರು, ಮೂರನೇದು ಗೊಬ್ಬರದ ಅಂಗಡಿಯವರು, ನಾಲ್ಕನೇದು ನಮ್ಮ ಕೂಲಿ, ತಿರ್ಗಾ ಈ ಡ್ರಿಪ್ಪು ನೀರು.
ಹ್ಮ್
ಅಕಸ್ಮಾತ್ ಪಂಪ್ ಸೆಟ್ ರಿಪೇರಿ ಆಯ್ತು, ಇವಾಗೆಲ್ಲ ಪಂಪ್ ಸೆಟ್ ರಿಪೇರಿ ಆದ್ರೆ 10,000 ರೂಪಾಯಿ ಬೇಕು
ಬೇಕಾಗುತ್ತೆ. ಹ್ಮ್
ಅಲ್ಲ, ನಿಮಗೂ ಗೊತ್ತಿರೋದು ಅದು. ಅಕಸ್ಮಾತ್ ನಮ್ ಟೈಮ್ ಬ್ಯಾಡು, ಬೆಳೆ ಹೋಗ್ಬಿಡ್ತು, ಕರ್ಕೊಂಡು ಹೋಗಕ್ ಆಗ್ಬೇಕು ರೈತನು.
ಹ್ಮ್ ಹ್ಮ್
ಇವಾಗ ಒಂದ್ ಅರ್ಧ ಎಕರೆ ಮುಕ್ಕಾಲ್ ಎಕರೆ ರೈತ ಮಾಡಿರ್ತಾನೆ ಪಾಪ, ಏನ್ ಆದಾಗ ಅವಾಗ ಏನಾಗುತ್ತೆ, ಬೇಜಾರಾತೈತೆ.
ಅದು ನೀವ್ ಹೇಳ್ತೀರಾ ಒಂದು ಸುಮಾರು ದೊಡ್ಡದಾಗಿ ಮಾಡಿದ್ರೆ
ದೇವ್ರು ನಮಗೂ ಕೂಲಿ ಪಡ್ಕೊಡ್ತಾನೆ.
ಕೊಟ್ಟೆ ಕೊಡ್ತಾನೆ ಅಂತ ಹೇಳ್ತೀರಾ, ಈ ತರ ಯಾರಾದ್ರೂ ದಲ್ಲಾಳಿಗಳು ಅಂತ. ಇವಾಗ ನಿಮ್ ಪ್ರಕಾರ ಅದ್ ಕೊಡೋದೇ ಬೆಸ್ಟ್ ಅನ್ಸ್ತಿದೆ ಬೇರೆ?
ನಮ್ಗೆ ಗೊತ್ತ ಏನ್ ಕೂಲರು ವರ್ಕೌಟ್ ಅವ್ರೆ ಅಂದ್ರೆ ಮಾಡ್ಬೋದು, ಒಂದ್ ಮಾಡಿದ್ರೆ ನಮ್ಗೆ ಒಳ್ಳೆ ಬೆನಿಫಿಟ್.
ಹ್ಮ್ ಹೌದು
ಕೂಲರು ಮೇಲೆ ಡಿಪೆಂಡ್ ಇವೆಲ್ಲ. 5 ಜನ 10 ಜನ ಏನ್ ಮಾಡಕ್ ಆಗಲ್ಲ, ಇವ್ನ ಕಲ್ಸೋಕೆ ಆಗಲ್ಲ ಅನ್ನಿ.
ಹೌದು.
ಈಗ ನೀವೇ ಕಂಡ ನೋಡ್ರಿ, ಆ ಕೊನೆಯಿಂದ ಈ ಕೊನೆಗ ಹತ್ ಕಡೆ ಒಬ್ರು ಇತ್ ಕಡೆ ಒಬ್ರು, 2 ದಿನ ಕೊಯ್ತಾರೆ ಆ ಕೊನೆಕ.
ಹ್ಮ್ ಹೌದು, ಆಗುತ್ತೆ.
2 ದಿನ ಇಬ್ರೇ ಒಂದು ಸೋಲ್ನ 2 ದಿನ ಕೊಯ್ಬೇಕು, ಆ ತರ ಇರುತ್ತೆ.
ಆಗುತ್ತೆ.
ಇವಾಗ ನಾವು ಎಲ್ಲಿ ಜನನ್ ತರೋದು? ರೈತರು ನಮ್ಮ ಹಳ್ಳಿನಲ್ಲಿದ್ರೆ ತರ್ಬೋದು.
ನೀವು ಉಂಡಾಗುತ್ತಿಗೆ ಕೊಟ್ರೆ ಅವ್ರ ಕಡೆ ಇರ್ತಾರೆ ಜನಗಳು.
ಅವರು ಈಗ ನಾವು ಕೊಟ್ಟಿರೋರ ಹತ್ರ ಓನು, ಅವ್ರ ಹತ್ರ ಹಿಂದೆಯವರೇ 55 ಜನ ಇದ್ದಾರೆ ಓನ್, ಅವರೇ ಮನೆ ಕೊಟ್ಟು ಮಾಡ್ಕೊಂಡವ್ರೆ. ಅವ್ರದ್ದು ಗ್ರೀನ್ ಹೌಸ್ ಎಲ್ಲ ಇದೆ.
ಓಕೆ.
ಅವರು ನಮ್ ರಿಲೇಷನ್ನೇ. ಸರಿ, ನನ್ನ ಹತ್ರ ಓನ್ ಕೂಲರ್ ಅವ್ರೆ, ನಾನೇ ಮಾಡ್ಕೊಂತೀನಿ ಅಂತ ಅವರೇ ಮಾಡ್ಕೊಂಡು ಅವರೇ ಕುಯ್ಸ್ತಾವ್ರೆ.
ಹ್ಮ್
ನಮ್ಮ ತೋಟದಲ್ಲಿ ಏನು ಹೂವು ಏನು ವೇಸ್ಟೇಜ್ ಏನೂ ಆಗಿಲ್ಲ, ಇರೋದನ್ನೆಲ್ಲ ನೀಟಾಗಿ ಅವರು ಬಂದಿರೋ ಹೂವನ್ನೆಲ್ಲ ಕುಯ್ಕೊಂಡು ಹೋಗಿ ಕಾಸು ಮಾಡ್ತಾವ್ರೆ.
ನಿಮ್ಗೆ ಇವಾಗ ನೀವು ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿದ್ರಲ್ಲ, ಈ ಐಡಿಯಾ ನಿಮ್ಗೆ ಇತ್ತೀಚೆಗೆ ಬಂದಿದ್ದ ಇನ್ನು ಅವಾಗಿಂದಾನೇ ಒಂದು?
ಹೇಳಿ. ಇಲ್ಲ, ನಾವು 86ರಲ್ಲಿ ಬೋರ್ ಹಾಕ್ಸಿದ್ದು.
ಹಾ.
86ರಿಂದ ನಮ್ಗೆ ಇದು ಟೊಮೊಟೊ, ಈ ಕ್ಯಾರೆಟು ಇವೆಲ್ಲ ನಮ್ಗೆ ಶಾಮಂತಿ ಇವೆಲ್ಲ ಅನುಭವ ಐತೆ.
ಹ್ಮ್ ಅವಾಗ ನೀವೇ ಮಾರ್ಕೆಟ್ಗೆ ಹೋಗಿ
ಅವಾಗ ನಾವು ಓನ್ ಬೆಂಗಳೂರು
ಅವಾಗೆಲ್ಲ ಸಿಕ್ತಿದ್ರು ಕೂಲಿಯರು, ಇವಾಗ
ಅವಾಗಂದ್ರೆ ಕಟ್ಟೋ ನೀರು, ಇವಾಗ ಡ್ರಿಪ್ ನೀರು.
ಡ್ರಿಪ್ ನೀರು.
ಅವಾಗೆಲ್ಲ ಸೆನ್ಕೆ ಎತ್ಕೋಬೇಕು, ನಾವೇ ಕಟ್ಟಬೇಕು, ನಾವೇ ಓನಾಗಿ ದಾಯ ಎಳಿಬೇಕಾಗಿತ್ತು. ಟ್ರ್ಯಾಕ್ಟ್ರಲ್ಲಿ ಒಂಟ್ನೆಗ್ಲಲ್ಲಿ ದಾಯ ಹಾಕ್ಬೇಕು, ಗೊಬ್ಬರ ನಾವೇ ಸುರಿಬೇಕಾಗಿತ್ತು.
ಹ್ಮ್
ಆಮೇಲೆ ಅಂಟು ನಾವೇ ತಗೊಂಬಂದು ಅಂಟು ಕುಯ್ಕೊಂಡು ಒಂದು 3 ಇಂಚು 3.25 ಇಂಚು ಅಂಟು ಕುಯ್ಕೊಂಡು ನಾಟಿ ಮಾಡ್ಕೊಂಡು ಅದನ್ನ ಅರುವಾಗಿ ಕಾಪಾಡಬೇಕಾಗಿತ್ತು, ಕಳೆಗೆ ಸೆತ್ತೆ ಕಿತ್ಕೊಂಡು.
ಹ್ಮ್ ಹೌದು. ಹ್ಮ್ ಹ್ಮ್
ಆ ತರ ಇತ್ತು ಅವಾಗ ಕಟ್ಟೋ ನೀರು. ಇವಾಗ ಏನಿಲ್ಲ, ಎಲ್ಲ ಡ್ರಿಪ್ಪು ಲೆವೆಲ್ ಅಲ್ವಾ. ಇಲ್ಲಿ ಗೇಟ್ ಹೊಲ್ತಿರ್ವಿ, ಅಲ್ಲಿ ಮೋಟ್ರ್ ಹಾಕ್ತಾರೆ, ಅದ್ರ ಪಾಡ್ಕ ಅದು ಓಡ್ಕೊಂತದೆ.
ಇವಾಗ ಇದೆಲ್ಲ ನಿಮ್ದು ಬೇರೆ ಕಡೆ ಎಕ್ಸ್ಪೋರ್ಟ್ ಆಗುತ್ತೆ. ಇಲ್ಲಿ ನಮ್ಮ ಕರ್ನಾಟಕದಾಗೆಲ್ಲ ಯಾವ ಮಾರ್ಕೆಟ್ಗೆ?
ಈ ಬೆಂಗಳೂರಿಗೂ ಹೋಗುತ್ತೆ, ಹೊಸೂರ್ಗೂ ಹೋಗುತ್ತೆ, ಮೆಡ್ರಾಸ್ಗೆ ಹೋಗುತ್ತೆ, ದೊಡ್ಡ ತಿರುಪತಿಗೆ ಹೋಗುತ್ತೆ.
ಮತ್ತೆ ಅವರೆಲ್ಲಾದ್ರೂ ಮಾರ್ಕೊಬೋದು ತಗೊಂಡು.
ಅವ್ರ ಪಾಡದು, ನಮ್ಗೇನೋ ನಮ್ಮ ಡೇಟ್ಗೆ ನಮ್ ದುಡ್ಡು ನಮ್ಗೆ ಕೊಡ್ತಾರೆ,
ಹಾ. ಹ್ಮ್ ಅದೆಲ್ಲ ಕರೆಕ್ಟ್ ಆಗಿರುತ್ತೆ ಅಗ್ರಿಮೆಂಟ್ ಪ್ರಕಾರ ಅದೆಲ್ಲ.
ಅದೆಲ್ಲ ನಡ್ಕೊಂತಾರೆ.
ಹ್ಮ್.